JH kannada stories ಈ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನೀತಿ ಕಥೆಗಳನ್ನು ನಾನು ಹೇಳ್ತಾ ಇರ್ತೀನಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನೀತಿ ಕಥೆಗಳನ್ನು ಮಕ್ಕಳಿಗೆ ಹೇಳಿ. ಇವತ್ತಿನ ಕತೆ ತೆನಾಲಿ ರಾಮಕೃಷ್ಣನ ಬೆಕ್ಕು. ವಿಜಯನಗರ ಸಾಮ್ರಾಜ್ಯದ ಕೃಷ್ಣದೇವರಾಯರ ಆಳ್ವಿಕೆಯಲ್ಲಿ ತೆನಾಲಿ ರಾಮಕೃಷ್ಣ ಎಂಬ ಮಂತ್ರಿ ಇದ್ದ. ಅವನು ತುಂಬ ಚಾಣಾಕ್ಷ, ಬುದ್ಧಿವಂತ ಮತ್ತು ಹಾಸ್ಯ ಪ್ರಜ್ಞೆಯುಳ್ಳವನು. ಅವನ ಹಾಸ್ಯದಿಂದ ಎಲ್ಲರೂ ತುಂಬ ಸಂತೋಷದಿಂದಿರುತ್ತಿದ್ದರು. ಒಂದು ದಿನ ಮಹಾರಾಜರು ತಮ್ಮ ಮಂತ್ರಿಗಳನ್ನೆಲ್ಲ ಕರೆದು, ಮಂತ್ರಿಗಳೇ, ನಿಮಗೆಲ್ಲರಿಗೂ ಒಂದು ಸ್ಪರ್ಧೆಯನ್ನು ಏರ್ಪಡಿಸುತ್ತಿದ್ದೇನೆ ಎಂದು ಹೇಳಿದರು. ಮಂತ್ರಿಗಳೇ, ನೀವು ಎಲ್ಲರೂ ಒಂದೊಂದು ಪ್ರಾಣಿಗಳನ್ನು ಸಾಕಿ ಅದನ್ನು ನಿಖರವಾಗಿ ತರಬೇತಿ ನೀಡಿ ಒಂದು ತಿಂಗಳ ನಂತರ ನಾವು ಅದನ್ನು ಪರೀಕ್ಷೆ ಮಾಡುತ್ತೇವೆ. ಯಾರು ಚೆನ್ನಾಗಿ ತರಬೇತಿ ನೀಡಿದ್ದೀರಾ ಎಂಬುದನ್ನು ನಾವು ಪರೀಕ್ಷಿಸುತ್ತೇವೆ. ನೀವು ಯಾವ ಪ್ರಾಣಿಯನ್ನಾದರೂ ಬೇಕಾದರೂ ಆರಿಸಿಕೊಳ್ಳಬಹುದು ಎಂದು ಹೇಳಿದರು. ಮಂತ್ರಿಗಳೆಲ್ಲರೂ ಸ್ಪರ್ಧೆಗೆ ಒಪ್ಪಿಕೊಂಡು ಒಬ್ಬೊಬ್ಬರು ಒಂದೊಂದು ಪ್ರಾಣಿಯನ್ನು ಆಯ್ಕೆ ಮಾಡಿಕೊಂಡರು. ಒಬ್ಬರು ನಾಯಿ, ಒಬ್ಬರು ಕುದುರೆ, ಒಬ್ಬರು ಕುರಿ, ಒಬ್ಬರು ಕೋಳಿ, ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿಯ ಪ್ರಾಣಿಗಳನ್ನು ಆಯ್ಕೆ ಮಾಡಿಕೊಂಡರು. ತೆನಾಲಿ ರಾಮಕೃಷ್ಣನು ಬೆಕ್ಕನ್ನು ಆಯ್ಕೆ ಮಾಡಿಕೊಳ್ಳುತ್ತಾನೆ. ತೆನಾಲಿ ರಾಮನು ತಂದ ಬೆಕ್ಕನ್ನು ನೋಡಿ ಎಲ್ಲರೂ ನಗುತ್ತಾರೆ. ಬೆಕ್ಕಿಗೆ ತರಬೇತಿ ಕೊಡುವುದು ಹೇಗೆ, ಅದು ತಾನು ಬಯಸಿದಂತೆ ನಡೆಯುತ್ತದೆ ಎಂದು ಹೇಳಿದರು. ಅದನ್ನು ನೋಡಿದ ಮಹಾರಾಜರು ನಗುತ್ತಾ, ಅಯ್ಯೋ ರಾಮ, ನೀನು ಬೆಕ್ಕು ತಂದಿದ್ದೀಯಾ ಎಂದು ಕೇಳಿದರು. ಆಗ ರಾಮಕೃಷ್ಣ, ಹೌದು ಮಹಾಪ್ರಭು, ಇದು ಸಹಜ ಬುದ್ಧಿಯ ಮಾದರಿ. ನಾನಿಲ್ಲಿ ಇದಕ್ಕೆ ಶಿಸ್ತನ್ನು ಹೇಳಿ ರಾಜಕೀಯ ಪಾಠ ಹೇಳುತ್ತೀನಿ ಎಂದು ಹೇಳಿದ. ಆವಾಗ ಸಭಿಕರೆಲ್ಲ ಬೆಕ್ಕಿಗೂ ರಾಜಕೀಯದ ಪಾಠವೇ ಎಂದು ಹೇಳಿದರು. ಆಗ ಮಹಾರಾಜರು, ನೋಡೋಣ, ಎಲ್ಲರೂ ನಿಮ್ಮ ನಿಮ್ಮ ಪ್ರಾಣಿಗಳನ್ನು ಇನ್ನು ಒಂದು ತಿಂಗಳ ನಂತರ ಮತ್ತೆ ಅರಮನೆಗೆ ತರಬೇಕು. ಯಾರು ಚೆನ್ನಾಗಿ ಅದಕ್ಕೆ ಪಾಠವನ್ನು ಕಲಿಸುತ್ತಾರೆ ಎಂದು ನಾನು ಪರೀಕ್ಷಿಸುತ್ತೇನೆ ಎಂದು ಹೇಳಿದರು. ಹಾಗೆಯೇ ಎಲ್ಲರೂ ತಮ್ಮ ತಮ್ಮ ಪ್ರಾಣಿಗಳನ್ನು ಕರೆದುಕೊಂಡು ಮನೆಗೆ ಹೋಗುತ್ತಾರೆ. ರಾಮಕೃಷ್ಣ ಮನೆಗೆ ಬೆಕ್ಕನ್ನು ತಂದಿರುವುದನ್ನು ನೋಡಿ ಅವನ ಮಡದಿ, ಇದೇನು ರಾಮ, ನೀನು ಬೆಕ್ಕನ್ನು ತಂದಿದ್ದೀಯಾ? ಪಾಠ ಕಲಿಸಲು ಸಾಧ್ಯವೇ ಎಂದು ಕೇಳಿದಳು. ಮುಂದೆ ನೋಡು, ನಾನು ಇದಕ್ಕೆ ಯಾವ ರೀತಿ ಪಾಠವನ್ನು ಹೇಳಿಕೊಡುತ್ತೇನೆ ಎಂದು ಹೇಳಿದ. ಆದರೆ ರಾಮಕೃಷ್ಣನು ಬೆಕ್ಕಿಗೆ ಯಾವುದೇ ರೀತಿಯ ಪಾಠವನ್ನು ಹೇಳಿಕೊಡಲಿಲ್ಲ. ಹಾಗೆ ಒಂದು ತಿಂಗಳ ನಂತರ ಮತ್ತೆ ಅದನ್ನು ಅರಮನೆಗೆ ಕರೆದುಕೊಂಡು ತರುತ್ತಾನೆ. ಆ ಬೆಕ್ಕಿಗೆ ರೇಷ್ಮೆ ಅಂಗಿಗಳನ್ನು ಹಾಕಿ ಕರೆದುಕೊಂಡು ಬರುತ್ತಾನೆ. ಆ ಬೆಕ್ಕನ್ನು ನೋಡಿ ಎಲ್ಲರೂ ನಗುತ್ತಾರೆ. ಹಾಗೆಯೇ ಎಲ್ಲ ಮಂತ್ರಿಗಳು ತಮ್ಮ ತಮ್ಮ ಪ್ರಾಣಿಗಳನ್ನು ಕರೆದುಕೊಂಡು ಅರಮನೆಗೆ ಬರುತ್ತಾರೆ. ಅದನ್ನು ಮಹಾರಾಜರು ಎಲ್ಲ ಪ್ರಾಣಿಗಳನ್ನು ಒಂದೊಂದಾಗಿ ಪರೀಕ್ಷಿಸುತ್ತಾರೆ.
ಎಲ್ಲರಿಗೂ ಶಿಸ್ತನ್ನು ಕಲಿಸಿದ್ದೀರಾ, ರಾಮ ನಿನ್ನ ಬೆಕ್ಕನ್ನು ಕರೆದುಕೊಂಡು ಬಾ ಎಂದು ಹೇಳುತ್ತಾರೆ. ಆಗ ತೆನಾಲಿರಾಮನು ಉಡುಗೆ ತೊಡುಗೆಗಳನ್ನೆಲ್ಲ ಹಾಕಿದ ಬೆಕ್ಕನ್ನು ಒಂದು ಕುರ್ಚಿಯ ಮೇಲೆ ನಿಲ್ಲಿಸುತ್ತಾನೆ. ಪ್ರಭು, ಈ ಬೆಕ್ಕು ತುಂಬ ಒಳ್ಳೆಯ ಸಂಸ್ಕಾರವನ್ನು ಇದು ಹಗಲಿನಲ್ಲಿ ಧ್ಯಾನ ಮಾಡುತ್ತದೆ ಮತ್ತು ರಾತ್ರಿಯಲ್ಲಿ ಪೂಜೆ ಮಾಡುತ್ತದೆ ಮತ್ತು ಯಾವುದೇ ರೀತಿಯ ಮಾಂಸವನ್ನು ಇದು ತಿನ್ನುವುದಿಲ್ಲ ಎಂದು ಹೇಳುತ್ತಾನೆ. ಇದು ಶುದ್ಧ ಸಸ್ಯಾಹಾರಿಯಾಗಿದೆ ಈಗ ಎಂದು ಹೇಳುತ್ತಾನೆ. ಅದನ್ನು ಕೇಳಿದ ಎಲ್ಲರೂ ಆಶ್ಚರ್ಯಪಡುತ್ತಾರೆ. ಆಗ ಮಹಾರಾಜರು, ಬೆಕ್ಕು ಸಸ್ಯಾಹಾರಿಯೇ, ನೋಡೇ ಬಿಡೋಣ, ಒಂದು ಇಲಿಯನ್ನು ಕರೆದುಕೊಂಡು ಬನ್ನಿ ಎಂದು ತನ್ನ ಸೇವಕರಿಗೆ ಹೇಳುತ್ತಾರೆ. ಹಾಗೆ ಒಂದು ಸೇವಕ ಹೋಗಿ ಒಂದು ಇಲಿಯನ್ನು ತಂದು ನೆಲದ ಮೇಲೆ ಇಡುತ್ತಾನೆ. ಆ ಬೆಕ್ಕು ಇಲಿಯನ್ನು ನೋಡಿದ ತಕ್ಷಣ ಎದ್ದು ಓಡಿ ಆ ಇಲಿಯನ್ನು ಹಿಡಿಯಲು ಪ್ರಯತ್ನಿಸುತ್ತದೆ. ಅಯ್ಯೋ ರಾಮ, ನಿನ್ನ ನಾಟಕ ಯಶಸ್ವಿಯಾಗಿದೆ. ಸಹಜ ಸ್ವಭಾವ ಯಾವ ಬಟ್ಟೆಯಲ್ಲೂ ಮುಚ್ಚಲಾಗದು ಅಂತ ಪಾಠವಾಯಿತು ಎಂದು ಹೇಳಿದರು. ರಾಮಕೃಷ್ಣ ನಗುತ್ತಾ, ಮಹಾಪ್ರಭು, ಸಂಸ್ಕಾರ ಬಲವಂತವಾಗಿ ಕಟ್ಟಲಾಗದು, ಬದಲಾವಣೆ ಮನಸ್ಸಿನಿಂದ ಮಾತ್ರ ಸಾಧ್ಯ ಎಂದು ನುಡಿದ. ಒಬ್ಬ ವ್ಯಕ್ತಿ ಅಥವಾ ಪ್ರಾಣಿ ಸಹಜ ಸ್ವಭಾವವನ್ನು ಬದಲಾಯಿಸಲು ನಕಲಿ ರೂಪ, ನಾಟಕ ಅಥವಾ ಹೊರಗಿನ ಸಿಂಗಾರ ಮಾತ್ರ ಸಾಕಾಗಲ್ಲ, ಅದು ಮನಸ್ಸಿನ ಒಳಗಿನಿಂದ ಬರಬೇಕು ಎಂದು ಹೇಳಿದ. ನಿಜ ರಾಮಕೃಷ್ಣ, ಇಲ್ಲೂ ನೀನು ನಮಗೆ ಪಾಠವನ್ನು ಕಲಿಸಿದ್ದೀಯಾ. ಒಬ್ಬರ ಸ್ವಭಾವ ಅವನ ರೂಪದಲ್ಲಿಲ್ಲ, ಅವನ ಮನಸ್ಸಿನಲ್ಲಿರುತ್ತದೆ ಎಂದು ಹೇಳಿದ್ದೀಯಾ ಎಂದು ಹೇಳಿದರು. ನೋಡಿದ್ರಲ್ಲ ತೆನಾಲಿ ರಾಮಕೃಷ್ಣನ ಈ ಹಾಸ್ಯಮಯ ಬುದ್ಧಿವಂತಿಕೆಯನ್ನು. ಈ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮುಂದಿನ ಕತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching. Bye.